Because of ಏನಂದ್ರೆ ಎಲ್ರಿಗೂ ನಾವು ಇವತ್ತು ಯೂತ್ಸ್ನ ಬ್ಲೇಮ್ ಮಾಡ್ತಿದ್ವಿ. ಯೂತ್ಸ್ನ ಬ್ಲೇಮ್ ಮಾಡೋದಕ್ಕಿಂತ ಮುಂಚೆ ಆ ಲಿಬರ್ಟಿ ಕೊಟ್ಟಿರೋದು ಯಾರು ಸರ್? ಆ ಲಿಬರ್ಟಿ ಕೊಟ್ಟಿರೋದು ಯಾರು? Every parents. So ಇವತ್ತು ಪೇರೆಂಟ್ಸ್ ಎಲ್ಲಂದ್ರೆ ಕೈ ತುಂಬ ಸಂಪ ಅಂದರೆ ನಾವೆಲ್ಲೂ ವರ್ಕಾಲಿಕ್ ಆಗಿದ್ದೀವಿ. ಸೊ ಇವತ್ತೆಲ್ಲ ಮಕ್ಳಿಗೆ ಏನಂದರೆ ಅವ್ರು ಕೊಡಿಸಿದಷ್ಟು ಎಲ್ಲ ಕೊಡಿಸ್ತಾ ಇದ್ದೀವಿ. ಬಟ್ ಕಂಟ್ರೋಲಿಂಗ್ ನಮ್ಮ ಕೈಲಿಲ್ಲ. ಎಲ್ಲ ಪೇರೆಂಟ್ಸನ್ನ ಪೇರೆಂಟ್ಸು ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಮಕ್ಕಳನ್ನ ಕಂಟ್ರೋಲ್ ಮಾಡ್ತಿರೋದು, ಯೂತ್ಸ್ನ ಕಂಟ್ರೋಲ್ ಮಾಡ್ತಿರೋದು technology. So technology into parents ಮಧ್ಯೆ ಏನು ಗ್ಯಾಪ್ ಇದೆ, ಆ ಗ್ಯಾಪಿಂದ ಏನೇನು ನೆಗೆಟಿವಿಟಿ ವೈಬ್ಸ್ ಶುರುವಾಗುತ್ತೆ ಅನ್ನೋದೇ ಪಾಯಿಂಟ್ ಸರ್. ಆ ಸೆನ್ಸರ್ ಆಯ್ತು ಸರ್. ಯು ಎ ನೀವು ಅವ್ರು ಕೇಳಬೇಕು.
ನಾನು ಆಸ್ ಅ ಸೋಷಿಯಲ್ ಆಕ್ಟಿವಿಸ್ಟ್ ಏನ್ ಮಾಡಿದ್ನೋ ಅದರ ತದ್ವಿರೋಧವಾಗಿ ಒಂದು ಪಿಕ್ಚರ್ ಇತ್ತು. ಯಾಕೆಂದ್ರೆ ನಾನು ಹೇಳೋದು ವೇದಾಂತ ಮನೆಯಲ್ಲಿ ರಾಕ್ಷಸರನ್ನ ಸಾಕಿದ್ದೆ, ನನ್ನ ಮಗಳೇ ನನ್ನ ಹಾದಿ ತಪ್ಪು ಹೋಗಿರ್ತಾಳೆ, ಅದರದ್ದೇ ಕಥಾನಾಯಕ. ಈ ಸ್ಟೋರಿ ಡ್ರಗ್ ಸ್ಕ್ಯಾಂಡಲ್ ಅಲ್ಲಿ ಬಂದು ಹೋಗಿರ್ತಕ್ಕಂಥ ಸ್ಟೋರಿ. ನಮಗೆ ಅನುಭವ ಆಗಿದೆ. ಅನೇಕ ನಟರು ನಟಿಯರು ಹೇಗೆ ಒಂದು ಡ್ರಗ್ ಸ್ಕ್ಯಾಂಡಲ್ಗೆ ಸಿಕ್ಕಾಕೊಂಡು, ಡ್ರಗ್ಗಿನ ಮೋಜಿನ ಬಲೆಗೆ ಸಿಕ್ಕಾಕೊಂಡು ಕೊನೆಗೆ ನೇಣಿಗೂ ಶರಣಾಗಿದ್ದಾರೆ. ಅದರ ಒಂದು ಕಥಾನಾಯಕ, ಅದರ ಒಂದು ಎಲೆಯನ್ನ ನನಗೆ ಅರುಣ್ ಎಕ್ಸ್ಪ್ಲೇನ್ ಮಾಡಿದಾಗ, will it not damage my image ಅಂತ ಹೇಳಿದಾಗ ಅವರ ಕೊಟ್ಟ ಎಕ್ಸ್ಪ್ಲನೇಷನ್ ಅವರು ನನಗೆ ಸಮಜಾಯಿಸಿ ಕೊಟ್ಟಿದ್ದೆ. ಇವತ್ತು ನಾನು ಈ ಚಿತ್ರದಲ್ಲಿ ಒಬ್ಬ ಪೋಷಕ ನಟನಾಗಿ ಕಾಣಿಸ್ಕೊಂಡಿದ್ದೇನೆ. ಹೇಗೆ ಪ್ರಜ್ವಲ್ ರೇವಣ್ಣನ ಅವ್ರ ತಂದೆ ಸಮಾಜ ಸುಧಾರಕರು ಅಂತ ಹೇಳಿ ರೇವಣ್ಣ ಅವರು ಅವ್ರ ಮಗನ್ನ ಸುಧಾರ್ಸಕ್ಕಾಗಿಲ್ಲ, ಸಮಾಜನ ಸುಧಾರ್ಸಕ್ಕಾಗಿಲ್ಲ. ಆ ತರದ ಪರಿಸ್ಥಿತಿ, ನೈಜ ಕತೆಗಳನ್ನ ಇವತ್ತು ನಮ್ಮ ಸಮಾಜ ಎದುರಿಸ್ತಾ ಇರ್ಬೇಕಾದ್ರೆ ಅದನ್ನೇ ಅರುಣ್ ಅಮುಕ್ತ ಅವರು ಜನರಿಗೆ, ಈಗಿನ ಆಧುನಿಕ ತಂದೆ ತಾಯಿಯಂದರಿಗೆ, ಎರಡ್ ಸಾವಿರದಿಂದ ಮುಂದೆ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಹೇಗೆ ತಂದೆ ತಾಯಿಯಂದರು ಡಿಜಿಟಲ್ ಆಗಿ ಬಿಟ್ಬಿಟ್ಟಿದ್ದಾರೆ, ನಮ್ಮ ಪೋಷಕರು ಹೇಗೆ ನಮ್ಮನ್ನ ಕಂಟ್ರೋಲ್ ಮಾಡ್ತಾ ಇದ್ರು, ಹೇಗೆ ನಮಗೆ all the values of life ಕೊಡ್ತಾ ಇದ್ರು, ಅದನ್ನೆಲ್ಲ ಬಿಟ್ಟು ಈಗಿನ ಯಂಗ್ ಜನರೇಷನ್ ಹೇಗೆ ಒಂದು ಮೊಬೈಲ್ ಕ್ರಾಂತಿಗೆ ಬಲಿಯಾಗ್ತಾ ಇದ್ದಾರೆ ಅನ್ನೋದೇ ಈ ಸ್ಟೋರಿಯ ಉದ್ದೇಶ ಆಗಿರುತ್ತೆ. Extremely good. It is actually five years advance. ಈ ತರದ ಒಂದು ಥಾಟ್ ಪ್ರಾಸೆಸ್ ಅನ್ನ ಅರುಣ್ ಯೋಚನೆ ಮಾಡಿದಾಗ ನಾವು ಅವ್ರಿಗೆ ಕೈ ಜೋಡಿಸ್ಬೇಕಾಯ್ತು. ನಮ್ ಇಮೇಜ್ ಇಂಪಾರ್ಟೆಂಟ್ ಇರಲಿಲ್ಲ, ಹೇಳುವ ಸಂದೇಶ, ಸಾಮಾಜಿಕ ಸಂದೇಶ ಕೊಡೋದು ಇಂಪಾರ್ಟೆಂಟ್ ಆಗಿತ್ತು. ನನ್ನ ಇಮೇಜ್ಗಿನ್ನ ಸಾಮಾಜಿಕ ಸಂದೇಶ ಕಳಕಳಿಯಾಗಿ ಜನರಿಗೆ ತಲುಪುವ ಒಂದು ಉದ್ದೇಶದಿಂದ ಮಾಡಿರ್ತಕ್ಕಂಥ ಫುಲ್ ಆಫ್ ಕಮರ್ಷಿಯಲ್ ಆಂಗಲ್, ಸತ್ಯ ಕತೆಗಳು, ಜೀವನದಲ್ಲಿ ಆಗಿರ್ತಕ್ಕಂಥ ಕತೆಗಳನ್ನ ನೀಟಾಗಿ ಬರೆದು ರಿಸರ್ಚ್ ಮಾಡಿ ಮಾಡಿರ್ತಕ್ಕಂಥ ಅರುಣ್ ಅಮುಕ್ತ ಅವರಿಗೆ ಮೆನಿ ಮೆನಿ ಕಂಗ್ರ್ಯಾಚುಲೇಷನ್ಸ್. ಅದರ ಫ್ರೂಟ್ ಅನ್ನ ನೀವಿಲ್ಲಿ ನೋಡ್ಬೋದು ಟ್ರೇಲರ್ ಅಲ್ಲಿ.
ಬರೇ ಕೇವಲ ಬೋಧನೆ ಮಾಡಿದ್ರೆ ಆಗೋದಿಲ್ಲ. ಅದರಲ್ಲಿ commercial element both from the youngster side and from the parent side, ಆ ಶ್ರಮ ಇದೆಯಲ್ಲ, that fine balance Arun has done extremely good. ಅದಕ್ಕೋಸ್ಕರ ನನ್ನ ಅವರ ಅಭಿನಂದನೆಗಳು. ಈ ಪಿಕ್ಚರ್ ಅನ್ನ ಒಪ್ಪಿ ಕೇಳಿದಷ್ಟು ದುಡ್ಡನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯ ಆಗಿರ್ಬೋದು, ಗೌಡ್ರಾಗಿರ್ಬೋದು, ಹೀಗೆ ಶಿವಲಿಂಗೇ ಗೌಡ್ರಾಗಿರ್ಬೋದು, ಅದಕ್ಕೆ ಒಂದು ಫ್ರೀ ಫ್ಲೋ ಕೊಟ್ಟು ಒಂದು ಸೂಪರ್ ಮೂವಿ ಮಾಡಿ. ಅಲ್ಲದೆ ಅರುಣ್ ಇರ್ತಕ್ಕಂಥದ್ದು it's just producers ದುಡ್ಡು ಒಂದೇ ಅಲ್ಲ, ಅವ್ರಿಗೆ ಬಿಸ್ನೆಸ್ ತಂದು ಕೊಡುವ ಒಂದು ಏನು ಉದ್ದೇಶ ಮಾಡಿದಾರಲ್ಲ, he might have taken support from me for something else, ಯಾವ್ದೋ ಡಿಸ್ಟ್ರಿಬ್ಯೂಷನ್ ಹೇಗಿರ್ಬೋದು, ಸ್ಯಾಟಲೈಟ್ ಅಲ್ಲ, ಬಟ್ ಅವರೇ ಸಿಂಗಲ್ ಹ್ಯಾಂಡೆಡ್ ಆಗಿ ಈ ಬಿಸ್ನೆಸ್ ಮಾಡಿ ಅವರ ಇನ್ವೆಸ್ಟ್ಮೆಂಟ್ಗೆ. ಯಾಕಂದ್ರೆ ನಾವೆಲ್ಲರೂ ಇರೋದು profitisation. Entertainment is all about profit. ಇದು ಯಾವುದು ಕೇವಲ ಧರ್ಮ ಛತ್ರಕ್ಕೋ ಅಥವಾ ಚಾರಿಟಿಗಲ್ಲ, ಅಥವಾ ಯಾರೋ ಲಾಂಚ್ ಮಾಡಬೇಕು ಅನ್ನೋದಲ್ಲ. It's all about profit. Entertainment is all about profit. YouTube is all about profit. Digital is profit. Everybody works for profit. So ಅದರಲ್ಲಿ ಆ ಬಿಸ್ನೆಸ್ ಮಾಡಿಕೊಟ್ಟಿರ್ತಕ್ಕಂಥ ಅರುಣ್ಗೆ, he has got business sense, he knows how to sell this movie. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ನನ್ನ ಒಂದು ಲೈಫ್ ಟೈಮ್ ಅಲ್ಲಿ ನನಗೆ ಒಂದು ಪಿಕ್ಚರ್ ಅನ್ನ ಕೊಟ್ಟು ಅನೇಕ ಪಿಕ್ಚರ್ಗಳಿಗೆ ನನ್ನನ್ನು ಕರ್ಕೊಂತ ಇದ್ರು. ಬಟ್ ನಮ್ಮ ಅನೇಕ ಆ, ವ್ಯವಹಾರಗಳು, ಸಿ ಸಿ ಆಗಿರ್ಬೋದು, ಡಬ್ಬಿಂಗ್ ಆಗಿರ್ಬೋದು, ಚೇಂಬರ್ ನಮ್ಮನ್ನು ದೂರ ಮಾಡಿತ್ತು. ಬಟ್ ಅದನ್ನ ಮೀರಿ ಆ ಎಲ್ಲವನ್ನೂ ತಳ್ಳಿ ಹಾಕಿ ನಮಗೆ ಅವಕಾಶ ಮಾಡಿಕೊಟ್ಟಂತ ಅರುಣ್ ಅವ್ರಿಗೆ many congratulations and you done a wonderful job. Thank you very much.
Thank you. ಇದರಲ್ಲಿ ಒಂದು ಟಿವಿ ಹೆಡ್ ಅಥವಾ ಇನ್ಚಾರ್ಜ್ ಅಥವಾ ಓನರ್ ಆ ಥರದ್ದೊಂದು ರೋಲ್ ಮಾಡಿದ್ದೀನಿ. ಆಮ್, ಇತ್ತೀಚೆಗೆ ಕೆಲವು ಇನ್ಸಿಡೆಂಟ್ ನಡೀತಾ ಇದೆಯಲ್ಲ, ನಾವು ತೋರ್ಸೋದೊಂದು ನೋಡಿದ್ರೆ ಅದು ನಮಗೆ ಬೂಮ್ರಂಗ್ ಆಗಿ ವಾಪಸ್ ಬರುತ್ತಲ್ಲ, ಆ ಥರ ಆಗೋಗಿದೆ. ಈ ನನ್ನ ಕತೆನೂ ಹಾಗೆ ಇದೆ. ನಾನು ಬೇರೆ ಬೇರೆದು ಯಾರ್ಯಾರ್ದನೋ ನನ್ನ ಟಿ ವಿ ಚಾನೆಲ್ನಲ್ಲಿ ಹಾಕಿ ನಾನು ಅವ್ರ ಮಾನ ಮರ್ಯಾದೆ ಎಲ್ಲ ತೆಗಿತಾ ಇರ್ತೀನಿ. ಕಡೆಗೆ ನನ್ನ ಮಗಳೇ ನನ್ನ ಮರ್ಯಾದೆನೂ ತೆಗೆದು ಬಿಡ್ತಾಳೆ. ಇದು ಆ, ನಂದು ಆ ಥರದ್ದೊಂದು ಪಾತ್ರ ನಾನು ಮಾಡಿದ್ದೀನಿ. ಆದರೂ ಪ್ರಶಾಂತ್ ಹೇಳಿದ ಮೇಲೆ ನನಗೆ ಅನ್ನಿಸ್ತಾ ಇದೆ, ನಾನು ನಿನ್ನ ಜೊತೆ ದುಡ್ಡಿನ ವ್ಯವಹಾರ ಮಾತಾಡಬಾರ್ದಾಗಿತ್ತು. ನಾನು ಡೈರೆಕ್ಟಾಗಿ ಗೌಡ್ರ ಹತ್ರನೇ ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು. ಕೈ ಕೇಳಿದಷ್ಟು ದುಡ್ಡು ಕೊಟ್ರಂತೆ, ತೀರಾ ಅನ್ಯಾಯ ಇದು. ನೆಕ್ಸ್ಟ್ ಟೈಮ್ ನಿನ್ನ ಜೊತೆ ಮಾತಾಡಲ್ಲ. ನೆಕ್ಸ್ಟ್ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ನಾಲ್ಕು ಮಕ್ಕಳು ಮಾಡಿದ್ದಾರೆ. I would like to call Amar and Vivaan and
ನಮಗೆ ಹೆಂಗೆ ಗೈಡ್ ಮಾಡಿದ್ದಾರೆ, ಬರೀ ಡೈರೆಕ್ಟರ್ ಅಲ್ಲ, ಅವ್ರ ಜೊತೆ Somanna, full direction department full ನನಗೆ ಈ ತರ ಈ ತರ ಮಾಡಬೇಕು, ಈ ತರ ಇಂಪ್ಯಾಕ್ಟ್ ಮಾಡಬೇಕು, ಈ ತರ ಕ್ರಿಯೇಟ್ ಮಾಡಬೇಕು ಅಂತ ಹೇಳ್ಕೊಟ್ಟು ಹೆಜ್ಜೆ ಹೆಜ್ಜೆನೂ ನಡೆಸಿರೋದು ಮೂವಿ ಇದು. ಬರೀ ಇವ್ರಿಗೆ ಇಂಪಾರ್ಟೆನ್ಸ್ ಕೊಟ್ಬಿಟ್ಟು ನಮ್ಮನ್ನ ಡೌನ್ ಮಾಡೋದು ಆ ಥರ ಇಲ್ವೇ ಅಲ್ಲ. ನೀನು ನಿನ್ ಮನ್ಸಲ್ಲಿ, ನಿನ್ ತಲೆಯಲ್ಲಿ ನೀನ್ ಹೀರೋ ಆಗಿ ಮಾಡ್ಬೇಕಿದು ಅಂತ ಹೇಳಿದ್ದು, ಅದೇ ತರ ಮಾಡಿರೋದು ಸರ್. ಒಂದು ಸ್ಕೂಲ್ ಸ್ಟೋರಿ ಅಂತ ಅಂದ್ರೆ ಎರಡು ಗ್ಯಾಂಗ್ ಇರುತ್ತಲ್ವಾ? ಎರಡು ಗ್ಯಾಂಗ್ ಆಪೋಸಿಟ್ ಇದಾರೆ ಅಂತ ಅಂದ್ರೆ ಅವ್ರ ತಲೆಯಲ್ಲಿ ಅವ್ರ ಹೀರೋನೇ. ಈ ಮೂವಿಲೂ ಹಂಗೆ, ನಾನು ಒಳ್ಳೆಯವನೇ, ನನ್ನ ತಲೆಯಲ್ಲಿ ನಾನು ಹೀರೋನೇ, ಅವ್ರಿಗೆ ದುಶ್ಮನ್ ಆಗಿರ್ಬೋದು. ಸಿಂಪಲ್ ಆಗಿರ್ಬೇಕಂದ್ರೆ ಇದು ನನ್ನ ಕ್ಯಾರೆಕ್ಟರ್. ಇನ್ನ ಡೀಟೇಲ್ ಆಗಿ ಮೂವಿಲಿ ಬಂದಾಗ ನೋಡಿ ಎಂಟರ್ಟೈನ್ ಆಗ್ತೀರಾ. ಅದ್ರ ಪ್ರಕಾರ ಫೀಡ್ಬ್ಯಾಕ್ ಕೊಟ್ಟು, there is always learning. ನಾವು ಕಲಿತೀವಿ, ನೀವು ಚಿತ್ರದಿಂದ ಏನಾದ್ರು ಕಲಿತೀರಾ. Take something positive out of it, just like last time. Thank you.
ಕ್ಯಾರೆಕ್ಟರ್ನ play ಮಾಡಿದ್ದೀನಿ. ಫಸ್ಟ್ ನಾನು ಶೂಟಿಂಗ್ ಮಾಡ್ಬೇಕಾದ್ರೆ ನಮ್ಮ ಡೈರೆಕ್ಟರ್ ಸರ್ ಹಂಗ್ ಮಾಡು, ಹಿಂಗ್ ಮಾಡು, ತಲೆ ಚಚ್ಕೋ, ಅಳು ಅಂತೆಲ್ಲ ಹೇಳ್ತಾ ಇದ್ರು. ನಾನ್ ಮನ್ಸೊಳಗಡೆ ಯಪ್ಪಂಗ್ ಏನಾಗಿದೆ ಹೆಂಗಲ್ಲ ಅಂತಂದ್ರೆ ಅಂತ ಅನ್ಕೊಂಡು ಮಾಡ್ತಾ ಇದ್ದೆ. ಬಟ್ ಇವತ್ತು ಟ್ರೈಲರ್ ನೋಡಿ ತುಂಬಾ ಖುಷಿ ಆಯ್ತು ಸರ್. ಅಷ್ಟು ಬ್ಯೂಟಿಫುಲ್ ಆಗಿ ತೋರಿಸಿದ್ರ. Thank you so much. ನನ್ ಕ್ಯಾರೆಕ್ಟರ್ ಬಂದ್ಬಿಟ್ಟು ಪಕ್ಕಾ ಬ್ಯಾಡ್ ಗರ್ಲ್ ಅಂದ್ರೆ ನನ್ನ ಕ್ಯಾರೆಕ್ಟರು. ನಾನು ಆ, ನಿಜ ಜೀವನದಲ್ಲಿ ತುಂಬಾ ಒಳ್ಳೆ ಹುಡುಗಿ, ತುಂಬಾ ಇನ್ನೋಸೆಂಟು. ಅದ್ರ ಆಪೋಸಿಟ್ ಕ್ಯಾರೆಕ್ಟರ್ ನಾನು ಫಿಲಮ್ ಅಲ್ಲಿ ಕಾಣಿಸ್ಕೊಂಡಿದ್ದೀನಿ. ಫುಲ್ ಸ್ಮೋಕ್ ಮಾಡ್ತೀನಿ, ಡ್ರಿಂಕ್ಸ್ ಮಾಡ್ತೀನಿ, ಡ್ರಗ್ಸ್ ಅಡಿಕ್ಟ್ ಆಗಿರ್ತೀನಿ ಅಂಡ್ ತುಂಬಾ ಕಾಟ ಕೊಡ್ತೀನಿ ಸರ್. ನಾನು ತುಂಬಾ ರ್ಯಾಗ್ ಮಾಡ್ತೀನಿ, ಫುಲ್ ಚಿತ್ರ ಹಿಂಸೆ ಕೊಡ್ತೀನಿ. ಆ ತರ ಒಂದು ಕ್ಯಾರೆಕ್ಟರು. ನಮ್ಮಪ್ಪ ಪೊಲೀಸ್ ಬೇರೆ, ಸೊ ಫುಲ್ ಫ್ರೀಡಮ್ ಕೊಟ್ಬಿಟ್ಟಿರ್ತಾರೆ. ಬೇರೆಯವ್ರನ್ನೆಲ್ಲ ಕಳ್ಳರ ತರ ಬೆಳೆಸಿರ್ತಾರೆ. ನಾನು ಪಕ್ಕ ಕಳ್ಳನ್ ಮಗ್ಳು ತರ ಬೆಳೆದಿರ್ತೀನಿ. ಸೊ ಆ ತರ ಫುಲ್ ರಗಡ್ ಕ್ಯಾರೆಕ್ಟರ್ನ ಕೊಟ್ಟಿದ್ದಾರೆ. ಫುಲ್ ಫೈಟಿಂಗ್ ಎಲ್ಲ ಮಾಡಿದೀನಿ, ಚೆನ್ನ ಚೆನ್ನಾಗಿ ಹೊಡೆದಿದ್ದೀನಿ, ಹಾಗೆ ಹೊಡ್ಸ್ಕೊಂಡಿದ್ದೀನಿ ಕೂಡ. So after my dance career ನನ್ಗೆ ಆಕ್ಟಿಂಗ್ ಕಡೆ ಕರ್ಕೊಂಡ್ ಬಂದಿದ್ದಾರೆ Arun sir. Thank you so much. Acting ಅಂದ್ರೆ ಗಂಧ ಗಾಳಿ ಕೂಡ ಗೊತ್ತಿರ್ಲಿಲ್ಲ, ಇಷ್ಟು ಚೆನ್ನಾಗಿ ತೋರಿಸಿದ್ದೀರಾ. Thank you so much. ನಿಮ್ಗೂ ಇಷ್ಟೇ ಇಷ್ಟ ಆಗ್ತೀನಿ ಅಂತ ನಾನು ಅನ್ಕೊಂತೀನಿ. ಇದೇ ತರ ಸಪೋರ್ಟ್ ಮಾಡಿ ಮುಂದಕ್ಕೂ ಅಂತ ಕೇಳ್ಕೊತೀನಿ. Thank you so much.
Aruna, ಒಳ್ಳೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಾನಸ್ವಿ. ಆ, ಈ ಮೂವಿಲಿ ನನ್ನ ರೋಲ್ ಬಂದು ನಿವೇದಿತಾ. ನನ್ನ ರೋಲ್ ನೇಮ್ ನಿವೇದಿತಾ. ಸೊ ಹೇಗೆ ಅಂದ್ರೆ ತುಂಬಾ ಬ್ಯಾಡ್ ಗರ್ಲ್ ಆಗಿರ್ತೀನಿ. ಲೈಕ್ ನನ್ಗೆ ನನ್ನ ಮೊಬೈಲೇ ಪ್ರಪಂಚ, ಮೊಬೈಲ್ ಬಿಟ್ಟು ಏನೂ ಇರೋದಿಲ್ಲ. ಅಪ್ಪ ಅಮ್ಮನೂ ನನ್ಗೆ ಕೇರ್ ಮಾಡ್ತಿರಲ್ಲ, ಹೆಂಗಾದ್ರೂ ಇರು ಅಂತ ಬಿಟ್ಬಿಟ್ಟಿರ್ತಾರೆ. ಸೊ ನಾನು ಹಂಗೆ ಇರ್ತೀನಿ. ಆ ನನ್ ಮೊಬೈಲೇ ಪ್ರಪಂಚ ಆಗಿ ತಿಳ್ಕೊಂಡಿರ್ತೀನಲ್ಲ, ಅದರಿಂದ ಏನೇನ್ ಕೆಟ್ಟದಾಗತ್ತೆ. ಸೊ ನಾನು ನನ್ನ ಮೊಬೈಲ್ ಯಾವಾಗ್ಲೂ selfies, videos, photos, social medias L ಯಾವಾಗ್ಲೂ ಅದ್ರಲ್ಲೇ ಇರ್ತೀನಿ. ಸೊ ಅದರಿಂದ ಏನೇನ್ ಕೆಟ್ಟದಾಯ್ತು, ನಾನು ಆ ಒಂದು ಸೋಷಿಯಲ್ ಮೀಡಿಯಾ ಜೋಶಲ್ಲಿ ಲೈಕ್ ಪರ್ಸನಲ್ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ನನ್ನ ಫೋನಲ್ಲಿ ಇರುತ್ತೆ. ಸೊ ಆ ಪರ್ಸನಲ್ ವಿಡಿಯೋಸ್ ನನ್ನ ಫೋನ್ ಸಡನ್ ಆಗಿ ಕಳ್ದೋಗುತ್ತೆ. ನನಗೆ ತುಂಬಾ ಗಾಬರಿ ಆಗಿರುತ್ತೆ, ಎಲ್ಲೋಯ್ತಪ್ಪ, ಏನಾಯ್ತು. ಎಕ್ಸ್ಪೆಷಲಿ ಓಕೆ, ನಾವ್ ರಿಚೆಸ್ಟ್ ಪೀಪಲ್ ಆದ್ರೆ ಹೆಂಗಾದ್ರೂ ಮ್ಯಾನೇಜ್ ಮಾಡ್ಕೊಂತಾರೆ. ಅದೇ ಒಬ್ರು ಏನು ಇರಲ್ಲ, ಯಾರ್ದು ಹೆಲ್ಪ್ ಇರಲ್ಲ, ಅವ್ರ ಡ್ಯಾಡಿ ಮಮ್ಮಿ ಎಷ್ಟು ಸಫರ್ ಪಡ್ತಾರೆ ಅದರಿಂದ ಅನ್ನೋದು ಎಲ್ಲ ಈ ಮೂವಿಲಿದೆ. ಸೊ I hope like ಎಲ್ಲರೂ ಕಲ್ತ್ಕೊಳ್ಬೋದು ಈ ಮೂವಿಯಿಂದ ಏನೇನ್ ಆಗತ್ತೆ, ಅದರಿಂದ ನಾವೇನೇನ್ ಸಫರ್ ಪಡ್ತೀವಿ ಅಂತ. ಅಂಡ್ ಅಪ್ಪ ಅಮ್ಮ ಎಷ್ಟು ಕೇರ್ ಮಾಡ್ಬೇಕು ಅನ್ನೋದು ಈ ಮೂವಿಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ thank you, ಎಲ್ಲರೂ ನೋಡ್ಬೇಕು, ಇಷ್ಟಪಡ್ತೀನಿ. Thank you so much.
Very good Bhavana.